ಗುರುಗಳೇ, ಎಷ್ಟು ವರ್ಷ ಆಯಿತು ಈ ಫೌಂಡೇಶನ್ ಶುರುವಾಗಿ? ಈ ಫೌಂಡೇಶನ್ನಿಂದ ಎಷ್ಟು ಜನಕ್ಕೆ ಅನುಕೂಲ ಆಗಿದೆ ಗುರುಗಳೇ?
ನಾವು ಇಷ್ಟೇ ಜನಕ್ಕಾಗಿದೆ ಅಂತ ನಾವು ಇದುವರೆಗೆ ಅದೇನು ಕೌಂಟ್ ಮಾಡಿಲ್ಲ. ಸಾಮಾನ್ಯವಾಗಿ ನಮ್ಮ ಪ್ರತಿ ಶಿಬಿರಕ್ಕೆ ನೂರಾರು ಜನ ಬರ್ತಾರೆ. ಬಹುಶಃ ಇದು ಈಗ ಆಲ್ರೆಡಿ ಒಂದು 16-17 ವರ್ಷ ಆಯಿತು ಈ ಥರ ಕಾರ್ಯಕ್ರಮ ನಾವು ಶುರು ಮಾಡಿ. ಅಧಿಕೃತವಾಗಿ ರಿಜಿಸ್ಟ್ರೇಷನ್ ಉಪಾಸನ ಅಂತ ಒಂದು ಅಧಿಕೃತವಾಗಿ ಆಗಬೇಕು ಅನ್ನೋಕ್ಕೋಸ್ಕರ 2012ರಲ್ಲಿ ಅದನ್ನು ಅಧಿಕೃತ ಬ್ಯಾನರ್ ಮಾಡಿದ್ವು. ಆದರೆ ಅದಕ್ಕೂ 4-5 ವರ್ಷಕ್ಕೆ ಮುಂಚೆಯಿಂದ ಈ ಶಿಬಿರಗಳು, ಕಾರ್ಯಾಗಾರಗಳು, spiritual ಕಾರ್ಯಕ್ರಮಗಳನ್ನು, ಡಿಸ್ಕೋರ್ಸ್ಗಳನ್ನು ನಾವು ಮಾಡ್ತಾ ಬಂದಿದ್ವು. ಹಾಗಾಗಿ ಅಲ್ಲಿಂದ ನೋಡಿದ್ರೆ ಇವತ್ತಿಗೆ ಸುಮಾರು ಒಂದು 8-10, ಕಡಿಮೆ ಅಂದರೆ ಒಂದು 8-10 ದೇಶಗಳಲ್ಲಿ, ಅದರಲ್ಲಿ ವಿಶೇಷವಾಗಿ Karnataka ದಲ್ಲಂತೂ ಸಾವಿರಾರು ಜನ ಇದ್ದಾರೆ. ಅದರ ಉಪಯೋಗ ಪಡೆದಂಥವ್ರು, ಲಾಭ ಪಡೆದಂಥವ್ರು ಮತ್ತು ಪಡಿತಾ ಇರುವಂಥವ್ರ ಸಂಖ್ಯೆ ಅಷ್ಟೇ ದೊಡ್ಡದಿದೆ. ಮತ್ತು ಆ ರೀತಿ ಲಾಭ ಪಡೆದಂಥವರೇ ಈಗ ಉಪಾಸನೆಯನ್ನು ನಡೀತಾ ಇದೆ. ನಾವೇನು ಅಧಿಕೃತವಾಗಿ ನಾವೇ ಒಂದು ಮುಖವಾಣಿ ಬೇಕು ಅಂತ ನಾವು ಇದೀವಷ್ಟೇ. ಆದರೆ ಎಲ್ಲವನ್ನು ನಡೆಸುವಂಥದ್ದು ಸ್ವಯಂ ಸೇವಕರೇ. ನಾವು ಅವರನ್ನು ಶ್ರೀ ಉಪಾಸಕರು ಅಂತ ಕರಿತೀವಿ. ಪ್ರತಿಯೊಂದು ಕಾರ್ಯವನ್ನು ನೋಡ್ಕೊಳ್ಳುವಂಥದ್ದೆಲ್ಲವೂ ಕೂಡ ವಾಲಂಟಿಯರ್ ಆಗಿ ಒಂದಷ್ಟು ಜನ ಪ್ರತಿ ಜಿಲ್ಲೆಗಳಲ್ಲಿ, ಕೆಲವು ದೇಶಗಳಲ್ಲಿ ಇದ್ದಾರೆ. ಅವರೇ ಆ ಕಾರ್ಯಾಗಾರಗಳನ್ನು, ಕಾರ್ಯಕ್ರಮಗಳನ್ನು ನಿಯೋಜನೆ ಮಾಡೋದು, ಯೋಚನೆ ಮಾಡೋದು, ಆಯೋಜನೆ ಮಾಡೋದು ಎಲ್ಲವೂ ಅವರೇ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
ಕಾರ್ಯಾಗಾರದಲ್ಲಿ ಏನೇನೆಲ್ಲ ಇರುತ್ತೆ ಅನ್ನುವಂಥದ್ದು ಗುರುಗಳೇ?
ಏನಂದರೆ, ನಾವು ಸಾಧನೆ ಮಾಡಬೇಕಾದ್ರೆ ನಮಗೆ ಎಲ್ಲಿ ಎಡವುದು, ಎಲ್ಲಿ ಬಿದ್ವು ಅಂತ ನಮಗೆ ನಾವು ನೋಡಿಕೊಂಡಾಗ ಎಲ್ಲಿ ಬಿದ್ದು ಹೇಗೆ ಅದನ್ನು ನಾವು ಮತ್ತೆ ಮೇಲೆ ಎದ್ದು ಸಾಧನೆ ಮಾಡೋಕ್ಕೆ ಸಾಧ್ಯ ಆಯಿತು ಅಂತೆಲ್ಲ ನೋಡಿದಾಗ ಮನಸ್ಸು, ದೇಹ, ಆತ್ಮ ಇದರ ಉನ್ನತಿ ಆಗಬೇಕು. ಅಲ್ಲೇ ನಾವು ಬೀಳ್ತೀವಿ. ವಿಶೇಷವಾಗಿ ಮನಸ್ಸು ಮತ್ತು ದೇಹದಲ್ಲಿ, ಆರೋಗ್ಯದ ವಿಷಯದಲ್ಲಿರ್ಬೋದು, ಮಾನಸಿಕವಾದ ಬೇರೆ ಬೇರೆ ಜಂಜಾಟದ ವಿಷಯದಲ್ಲಿರ್ಬೋದು. ಹಾಗಾಗಿ ನಮ್ಮ ಉಪನಿಷತ್ತುಗಳು, ಯೋಗ ವಾಸಿಷ್ಠ, ಭಗವದ್ಗೀತೆ, ಏನು ನಮ್ಮ ಶಾಸ್ತ್ರಗಳೇ ಏನೇನು ಹೇಳ್ಕೊಂಬಂದು ಅದರ ಆಧಾರದ ಮೇಲೆ ಮನಸ್ಸಿಗೆ ಸಂಬಂಧಪಟ್ಟಂಥ ಕಾರ್ಯಾಗಾರಗಳು, ಮನಸ್ಸಿನ ಉನ್ನತಿಯನ್ನು ಹೇಗೆ ಮಾಡ್ಕೋಬೇಕು, ಮನಸ್ಸನ್ನು ನಮಗೆ ಬೇಕಾದಂತೆ ನಾವು ಹೇಗೆ ತಯಾರಿ ಮಾಡ್ಕೋಬಹುದು, ಅದಕ್ಕೆ ಮನಸ್ಸಿಗೆ ನಾವು ತರಬೇತಿ ಕೊಟ್ಟರೆ, ಇದುವರೆಗೆ ನಾವು ಬೇರೆ ಬೇರೆ ಅದನ್ನು ನೋಡೇ ತಾನೇ ನಾವು ಬೆಳೆದಿದ್ವಿ. ನಮ್ಮ ಹೆಸರಿಂದ ಹಿಡಿದು ನಾನು ಯಾರು ಅಂತ ಬೇರೆಯವ್ರು ಯಾರಾದರೂ ಕೇಳಿದ್ರೆ, ನಿಮ್ಮ ಹೆಸರೇನು, ನೀವು ಯಾರು ಅಂತ ಕೇಳಿದ್ರೆ, ಬೇರೆಯವ್ರ ಅಪ್ಪ ಅಮ್ಮನೋ ಸ್ನೇಹಿತರು ಹಿತ್ತ ಹೆಸರುಗಳಿಂದನೇ ನಾವು ಗುರುತಿಸ್ತೀವಿ. ಅಂದರೆ ಚಿಕ್ಕಂದಿನಿಂದ ಏನು ನೋಡ್ತೀವಿ, ಏನು ಕಲಿತೀವಿ, ಏನನ್ನ ನಾವು ಯೋಚನೆ ಮಾಡ್ತೀವಿ, ಅದರ ಆಧಾರದ ಮೇಲೆ ನಾವು ಬದುಕ್ತಾ ಇರ್ತೀವಿ, ನಮ್ಮ ಬದುಕಂತ ಕಟ್ಕೊಳ್ತೀವಿ. ಅದನ್ನೇ ಯೋಗ ವಾಸಿಷ್ಠ ಇರ್ಬೋದು, ಭಗವದ್ಗೀತೆ ಇರ್ಬೋದು, ಯಾಜ್ಞವಲ್ಕರ ಎಷ್ಟೋ ಕೃತಿಗಳಿರ್ಬೋದು ಹೇಳ್ತಾ ಬಂದಿದೆ. ಅದರ ಆಧಾರದ ಮೇಲೆ ಮನಸ್ಸಿನ ಉನ್ನತಿಗಾಗಿ ಮನೋಶಕ್ತಿ ಇರ್ಬೋದು, ಯೋಗ ನಿದ್ರಾ ಅನ್ನುವಂಥ ಕಾರ್ಯಾಗಾರ ಇರ್ಬೋದು. ದೈಹಿಕವಾಗಿ ಬಲಿಷ್ಠವಾಗಿರಬೇಕು ಮನಸ್ಸು ಮತ್ತು ದೇಹ. ಯೋಗದ ಉದ್ದೇಶ ಏನು ಅಂದರೆ ಮನಸ್ಸು ಮತ್ತು ದೇಹ ಬೇರೆ ಅಲ್ಲ, ಒಟ್ಟೊಟ್ಟಿಗೆ ಸಾಗಿದ್ರೆ ಮಾತ್ರ ನಾವೇನನ್ನಾದರೂ ಸಾಧಿಸ್ಲಿಕ್ಕೆ ಸಾಧ್ಯ. ದೇಹ ವೀಕಿದ್ದು ಮನಸ್ಸು ಸ್ಟ್ರಾಂಗ್ ಇದ್ದರೂ, ಮನಸ್ಸು ಎಷ್ಟೇ ಕೆಲಸ ಮಾಡಿದ್ರೆ ದೇಹ ಸ್ಪಂದಿಸದೇ ಇದ್ದರೂ ಕೆಲಸ ನಡೆಯಲ್ಲ.
ದೇಹ ಸ್ಟ್ರಾಂಗ್ ಆಗಿದೆ, ಒಳ್ಳೆ ಮಸಲ್ಸ್ ಬಿಲ್ಡ್ ಆಗಿದೆ, ಮನಸ್ಸು ವೀಕ್ ಇದೆ, ಆಗಲೂ ಏನೂ ಪ್ರಯೋಜನ ಆಗಿಲ್ಲ. ಹಾಗಾಗಿ ಮನಸ್ಸು ಮತ್ತು ದೇಹ ಎರಡೂ ಬಿಲ್ಡ್ ಆಗಬೇಕು. ಆ ಉದ್ದೇಶದಿಂದಾಗಿ ಮನೋಶಕ್ತಿ, ಯೋಗ ನಿದ್ರಾ ಮತ್ತು ದೇಹದ ಬಲಿಷ್ಠತೆಗಾಗಿ ಹಠಯೋಗ ಇರ್ಬೋದು ಅಥವಾ ಕ್ರಿಯಾತ್ಮಕ ಯೋಗ ಅನ್ನುವಂಥ ಬೇಸಿಕ್ ಆಸನಸಿಂದ ಬೇಸಿಕ್ ಪ್ರಾಣಾಯಾಮದಿಂದ ಇರ್ಬೋದು, ಇವುಗಳನ್ನು ಶುರು ಮಾಡಿದ್ವು. ಅದರ ಹಾಗೆ ಹಾಗೆ ಯಾರ್ಯಾರೋ ಆ ಸಾಧನೆಗೆ ಬಂದರು, ಎಲ್ಲೂ ನೋಡದೇ ಇರೋದು ಇಷ್ಟು ಸುಲಭವಾಗಿ ನಮ್ಮ ಜೀವನದ ಅನುಭವಕ್ಕೆ ಬರ್ತಾ ಇದೆ. ನಾವು ಇದನ್ನು ಇನ್ನೂ ಏನು ಕಲಿಬೇಕು, 6 ತಿಂಗಳಾಯಿತು, 1 ವರ್ಷ ಆದಮೇಲೆ ಇನ್ನೂ ನಾವು ನೆಕ್ಸ್ಟ್ ಏನು ಅಂತ ಬಂದಾಗ ಈಗ ನಮಗೆ ನಾವೇ ಸಾಧನೆ ಮಾಡ್ತಾ ಹೋದಂತೆ ಕ್ರಿಯಾ ಶಕ್ತಿ ಕ್ರಿಯಾ ಅಂತ ಇನ್ನೊಂದು ಅಡ್ವಾನ್ಸ್ಡ್ ಒಂದು ಪ್ರಾಣಾಯಾಮ ಟೆಕ್ನಿಕ್, ನಮ್ಮೊಳಗಿರುವಂಥ ಶಕ್ತಿ, ಕುಂಡಲಿನಿ ಚಕ್ರ ಏನು ಬೇಕಾದರೂ ಕರ್ಕೋಬಹುದು. ಒಟ್ಟು ನಮ್ಮೊಳಗಿರುವ ಸುಪ್ತವಾಗಿರುವಂಥ ಒಂದು ಶಕ್ತಿಯನ್ನು ಇನ್ನೊಂದು ಸ್ವಲ್ಪ ಉದ್ದೀಪನಗೊಳಿಸುವಂಥ, ಜಾಗೃತಗೊಳಿಸುವಂಥ ಶಕ್ತಿ ಕ್ರಿಯಾ ಅನ್ನುವಂಥ ಇನ್ನೊಂದು ಅಡ್ವಾನ್ಸ್ಡ್ ಕೋರ್ಸ್. ಅಲ್ಲಿಗೆ ಬಂದವರಿಗೆ ಇನ್ನೂ ಉನ್ನತಿಯನ್ನು ಗಳಿಸಬೇಕು ಅಂದಾಗ ದೀಕ್ಷಾ ರೂಪದಲ್ಲಿ ಒಂದು ಹಂತಕ್ಕೆ ಸಾಧನೆ ಮಾಡಿ ಮಾನಸಿಕವಾಗಿ ದೈಹಿಕವಾಗಿ ದೃಢ ಆಗಿರ್ತಾರೆ. ಹಾಗೆ ದೃಢ ಆದವರಿಗೆ ಇನ್ನೂ ಉನ್ನತ ಸಾಧನೆಗೆ ಅನುಕೂಲ ಆಗಲಿ ಅಂತ ಹೇಳಿ ಕುಂಡಲಿನಿ ದೀಕ್ಷಾ ಅನ್ನುವಂಥ ದೀಕ್ಷಾ ಕಾರ್ಯಕ್ರಮ. ಹೀಗೆ ಸುಮಾರು ಒಂದು 8-10 ರೀತಿಯ ಬೇಸಿಕ್ ಪ್ರಾಣಾಯಾಮ ಇರ್ಬೋದು, ಮುದ್ರೆಗಳಿಗೆ ಸಂಬಂಧಪಟ್ಟಂಥ ಮುದ್ರಾ ತಂತ್ರ ಇರಬಹುದು, ಸುಮಾರು 7-8 ರೀತಿಯ ಕಾರ್ಯಾಗಾರಗಳನ್ನು ಒಂದು ದಿನದಿಂದ ಹಿಡಿದು ಒಂದು ವಾರದವರೆಗಿನ ಬೇರೆ ಬೇರೆಯ ರೀತಿಯ ಕಾರ್ಯಾಗಾರಗಳನ್ನು ಉಪಾಸನದ ಅಡಿನಲ್ಲಿ ನಾವು ಆಯೋಜನೆ ಮಾಡ್ತಾ ಬಂದಿದ್ದೀವಿ.
ಓಕೆ ಗುರುಗಳೇ, ನೀವು ಇಷ್ಟೆಲ್ಲ ಹೇಳಿದ್ರಲ್ಲ, ಇದೆಲ್ಲವೂ ಕೂಡ ಬರೀ ಒಂದು ವೀಕಲ್ಲಿ ನಾವು ಕಲಿಯೋದಕ್ಕೆ ಸಾಧ್ಯನಾ ಗುರುಗಳೇ?
ಇದು ಬೇರೆ ಬೇರೆ ಕಾರ್ಯಗಳ. ಉದಾಹರಣೆಗೆ ಮನೋಶಕ್ತಿ ಅಂತ ಒಂದಿದೆ. ಮನೋಶಕ್ತಿ ಅಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್, ಚಿತ್ತ ಅಂತ ನಾವು ಕರಿತೀವಿ. ಅಧ್ಯಾತ್ಮದಲ್ಲಿ, ವೇದಾಂತದಲ್ಲಿ ಏನು ಹೇಳ್ತೀವಿ, ಮನಸ್ಸು ಬೇರೆ, ಬುದ್ಧಿ ಬೇರೆ, ಅಹಂಕಾರ ಬೇರೆ, ಇದೆಲ್ಲ ಲೇಯರ್, ಮನಸ್ಸಿನ ಒಂದೊಂದು ಲೇಯರ್ಗಳು. ಅದರಲ್ಲಿ ಬರುವಂಥದ್ದೇ ಚಿತ್ತ. ಯೋಗದ ಉದ್ದೇಶ ಏನು ಅಂದರೆ ಮನಸ್ಸಿನ ಶುದ್ಧಿಗಿಂತ ಚಿತ್ತ ಶುದ್ಧಿ ಆಗಬೇಕು. ಮನಸ್ಸು ಬಂದು ಹೋಗ್ಬಿಡ್ತದೆ, ಅದು ರೆಕಾರ್ಡ್ ಮಾಡ್ಕೊಳ್ಳಲ್ಲ. ಆದರೆ ಚಿತ್ತ ಏನು ಅಂದರೆ ಸಬ್ಕಾನ್ಷಿಯಸ್ ಮೈಂಡ್ ಏನಂದರೆ ಎಲ್ಲವನ್ನೂ ರೆಕಾರ್ಡ್ ಮಾಡ್ಕೊಂಡ್ಬಿಡ್ತದೆ. ಜನ್ಮ ಜನ್ಮಾಂತರದ್ದು, ಹಿಂದಿಂದು, ಹಳೆಯದು, ನಾವು ಗರ್ಭದಿಂದ ಹೊರಗೆ ಬರಬೇಕಾದ ನಡೆದಂಥ ಘಟನೆ, ತುಂಬ ವಿಷಯಗಳನ್ನು ರೆಕಾರ್ಡ್ ಮಾಡ್ಕೊಂಡ್ಬಿಡ್ತದೆ. ಹೀಗೆ ರೆಕಾರ್ಡ್ ಮಾಡಿಕೊಂಡು ನಮ್ಮ ಜೀವನ ಅದಕ್ಕೆ ತಕ್ಕಂತೆ ಏರ್ಪಾಟಾಗ್ತಾ ಬರ್ತದೆ. ಹಾಗಾಗಿ ಆ ಚಿತ್ತ ಶುದ್ಧಿ ಆಗಬೇಕು. ಆ ಚಿತ್ತ ಶುದ್ಧಿಯಾಗಿ ನಮ್ಮ ಮನಸ್ಸಿನ ಶಕ್ತಿನ ಬಳಸ್ಕೊಂಡು ನಮಗೆ ಬೇಕಾದಂತೆ ನಮ್ಮ ಜೀವನವನ್ನು 70% ಟ್ಯೂನ್ ಅಪ್ ಮಾಡ್ಕೋಬಹುದು. ನಮಗೆ ಬೇಕಾದಂತೆ ನಮ್ಮ ಜೀವನವನ್ನು ನಾವು ನಿರ್ಧಾರ ಮಾಡ್ಬೋದು. ಕರ್ಮದ ಆಧಾರದ ಮೇಲೂ ಕೂಡ 70% ನಮ್ಮ ಜೀವನವನ್ನು ನಾವು ನಿರ್ಧಾರ ಮಾಡ್ಬೋದು ಅಂತ ನಮ್ಮ ಉಪನಿಷತ್ತುಗಳು ಹೇಳುತ್ತದೆ. ಹಾಗಾಗಿ ಅದರ ಆಧಾರದ ಮೇಲೆ ಮನೋಶಕ್ತಿ ಅನ್ನುವಂಥ ಕಾರ್ಯಾಗಾರ, ಸಬ್ಕಾನ್ಷಿಯಸ್ ಮೈಂಡನ್ನು ಹೇಗೆ ತರಬೇತಿಗೊಳಿಸಿ ನಿಮ್ಮ ಜೀವನದ ಗುರಿಯನ್ನು ತಲುಪಬಹುದು, ಪಾಸಿಟಿವ್ ಆಗಿ ಹೇಗೆ ಯೋಚನೆ ಮಾಡಬಹುದು. ನಮ್ಮ ಶಾಸ್ತ್ರಗಳು ನಮ್ಮ ಮನಸ್ಸನ್ನು ಸಂಕಲ್ಪ ಇಚ್ಛಾಶಕ್ತಿಯನ್ನು ಪ್ರಖರ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಹೇಳಿದೆ, ಉಪನಿಷತ್ತು ಏನು ಹೇಳಿದೆ, ಯೋಗ ವಾಸಿಷ್ಠ ಏನು ಹೇಳಿದೆ, ಭಗವದ್ಗೀತೆ ಏನು ಹೇಳಿದೆ, ಅಷ್ಟಾವಕ್ರ ಗೀತಾ ಏನು ಹೇಳಿದೆ, ಅವಧೂತ ಗೀತಾ ಏನು ಹೇಳಿದೆ ಅಂತೆಲ್ಲವನ್ನು ಇಟ್ಟುಕೊಂಡು ಕೇವಲ ಮನಸ್ಸಿಗೆ ಸಂಬಂಧಪಟ್ಟಾಗೆ ಮಾಡಿರುವಂಥದ್ದು. ಇದರ ಮುಂದುವರೆದ ಭಾಗವಾಗಿ ಏನಂದರೆ ಕೆಲವರಿಗೆ ಕೆಲವು ಐಡೋಸ್ ಬೇಕಾಗ್ತದೆ, ಒಂದೇ ಹಂತಕ್ಕೆ ಆಗದೆ ಹೋಗ್ಬೋದು. ಇಲ್ಲಿ ಮನಸ್ಸು ಚಿತ್ತ ಅಂದ್ರೆ ಏನಂತ ಅರ್ಥ ಮಾಡಿಕೊಂಡು ಪಾಸಿಟಿವ್ ಯೋಚನೆ ಮಾಡ್ತಾ ಹೋದಾಗ ಅದನ್ನು ಇನ್ನೂ ಚೆನ್ನಾಗಿ ಟ್ಯೂನಪ್ ಮಾಡ್ಕೊಳ್ಳೋದಕ್ಕೆ ಯೋಗ ನಿದ್ರಾ ಅಥವಾ ಇವತ್ತಿನ ಮೆಡಿಕಲ್ ಟರ್ಮ್ನಲ್ಲಿ ಅದನ್ನು ಸಂಮೋಹನ ತಂತ್ರ ಅಂತ ಕರೀತಾರೆ. ಸಾವಿರಾರು ವರ್ಷದ ಹಳೆಯ ಒಂದು ಪದ್ಧತಿ ಅದು ಯೋಗ ನಿದ್ರಾ ಅಂತ ಕರಿತೀವಿ. ಸ್ವಾಮಿ ಸತ್ಯಾನಂದ ಸರಸ್ವತಿಗಳು ಹೇಳ್ತಾರೆ, ಅವರೇ ಪ್ರಯೋಗ ಮಾಡಿದ್ದನ್ನು. ಒಬ್ಬ ಸಾಮಾನ್ಯ ಮನುಷ್ಯ ಹುಡುಗನಾಗಿದ್ದು, ವಿಶೇಷವಾಗಿ ಒಂದು 18-16 ವರ್ಷದ ಹುಡುಗನಿಂದ ತರಬೇತಿ, ಮನಸ್ಸಿಗೆ ತರಬೇತಿ ಕೊಡ್ತಾ ಹೋದರೆ ಏನನ್ನು ಬೇಕಾದರೂ ಅವನ ಜೀವನದಲ್ಲಿ ಸಾಧಿಸೋ ಹಾಗೆ ಮಾಡಬಹುದು. ಹಾಗೆ ಮಾಡ್ಲಿಕ್ಕೆ ಅವರು ಪ್ರಯೋಗ ಮಾಡಿದ್ದನ್ನು ಅವರು ತುಂಬ ಕಡೆ ಹೇಳಿದ್ದಾರೆ. ಇದೆಲ್ಲದರ ಆಧಾರದ ಮೇಲೆ ಹಿಪ್ನೋಸಿಸ್ ಅನ್ನುವಂಥ ಅಥವಾ ಸಂಮೋಹನ ತಂತ್ರ ಅನ್ನುವಂಥ ಅಥವಾ ಯೋಗದ ಭಾಷೆಯಲ್ಲಿ ಯೋಗ ನಿದ್ರಾ ಅಂತ ಕರಿತೀವಿ. ನಿಮಗೆ ನೀವೇ ಯೋಗ ನಿದ್ರಾ ಸ್ಥಿತಿಗೆ ಹೋಗಿ ಹೇಗೆ ನಿಮ್ಮ ಜೀವನದ ಬೇಡದ್ದನ್ನು ತೆಗೆದುಹಾಕಿ ಬೇಕಾದದ್ದನ್ನು ನಿಮಗೆ ನೀವೇ ಇನ್ಸ್ಟಾಲ್ ಮಾಡ್ಕೊಳ್ಳೋದು. ಹೇಗೆ ಮೊಬೈಲ್ ಇದೆ, ಮೊಬೈಲ್ನಲ್ಲಿ ಬೇಕಾದ ಆ್ಯಪನ್ನು ಇಟ್ಕೊಂಡು ಬೇಡದ್ದನ್ನು ಅನ್ಇನ್ಸ್ಟಾಲ್ ಮಾಡೋದು. ಈಗ ಏನಾಗ್ಬಿಟ್ಟಿದೆ ನಮ್ಮ ಲೈಫಲ್ಲಿ, ಬೇಡದೇನೋ ಇರುವಂಥ ವಿಷಯಗಳನ್ನೇ ನಾವು ಇಟ್ಕೊಂಡಿದ್ದೀವಿ. ಬೆಳಗ್ಗೆಯಿಂದ ಸಂಜೆವರೆಗೆ ನಮ್ಮ ಬಗ್ಗೆ ನಾವು ಯೋಚನೆ ಮಾಡೋದಕ್ಕಿಂತ ಬೇರೆಯವ್ರು ಏನು ಹೇಳಿದ್ರು, ಬೇರೆಯವ್ರು ಹೀಗೆ ತೆಗಳಿದ್ರು, ಬೇರೆಯವ್ರು ಏನೆಲ್ಲ ನಮ್ಮ ಜೀವನಕ್ಕೆ ತೊಂದರೆ ಕೊಟ್ಟರು ಅಂತ ಯೋಚನೆ ಮಾಡಿಕೊಂಡು ನಮ್ಮ ಜೀವನನ ನಾವೇ ನರಕ ಮಾಡ್ಕೊಳ್ತಾ ಇದ್ದೀವಿ. ಹಾಗಾಗಿ ಇದೆಲ್ಲದರಿಂದ ಹೊರಗೆ ಬಂದು ನಿಮ್ಮದೇ ಮನಸ್ಸಿಗೆ ನೀವೇ ಹೇಗೆ ನಿಮಗೆ ಬೇಕಾದಂಥ ವಿಷಯಗಳನ್ನು ಇನ್ಸ್ಟಾಲ್ ಮಾಡಿಕೊಂಡು, ಅದು ಹಣ ಬೇಕು ಅಂತಿರಬಹುದು, ಆರೋಗ್ಯ ಬೇಕು ಅನ್ನುವಂಥದ್ದು ಇರ್ಬೋದು, ಮನಸ್ಸಿನ ದೃಢತೆ ಇರ್ಬೋದು, ಅಥವಾ ನಿಮ್ಮ ಸಂಬಂಧಗಳನ್ನು ಚೆನ್ನಾಗಿ ಇಟ್ಕೋಬೇಕು ಅನ್ನುವ ದೃಷ್ಟಿಯಿಂದ ಇರಬಹುದು, ಅಥವಾ ನಿಮ್ಮ ಕೆಲಸದಲ್ಲ ಸಕ್ಸಸ್ಸನ್ನು ಕಾಣಬೇಕು, ಅದಕ್ಕೆ ನನ್ನ ಮನಸ್ಸು ಮತ್ತು ದೇಹವನ್ನು ಹೇಗೆ ತಯಾರಿ ಮಾಡ್ಕೋಬೇಕು ಅಂತ ನಿಮಗೆ ನೀವೇ ಕಲಿತು ನಿಮಗೆ ನೀವೇ ಆ ಇನ್ಸ್ಟಾಲ್ ಮಾಡ್ಕೊಳ್ಳುವಂಥ ಕ್ರಮವನ್ನು ಹೇಳ್ಕೊಳ್ಳುವಂಥದ್ದು ಆ ಯೋಗ ನಿದ್ರೆ ಅಥವಾ ಸಂಮೋಹನ ತಂತ್ರ. ಒಟ್ಟಾರೆ ಸಿಂಪಲಾಗಿ ಹೇಳೋದಿದ್ರೆ, ಬೇರೆಯವ್ರ ಜೊತೆ ಜಾಸ್ತಿ ಮಾತಾಡ್ತಾ ಇದ್ದೀರಿ, ನಿಮ್ಮದೇ ಮನಸ್ಸಿನ ಜೊತೆ ನೀವು ಹೇಗೆ ಮಾತಾಡಿದ್ರೆ ನಿಮ್ಮ ಮನಸ್ಸು ನಿಮ್ಮ ಮಾತು ಕೇಳುತ್ತದೆ ಅಂತ ಹೇಳಿಕೊಡುವಂಥ ಒಂದು ಅದ್ಭುತವಾದಂಥ ನಮ್ಮ ಪ್ರಾಚೀನ ವಿದ್ಯೆ ಅದು. 64 ವಿದ್ಯೆಗಳಲ್ಲಿ ಅದು ಅತ್ಯಂತ ಅದ್ಭುತವಾದಂಥ ವಿದ್ಯೆ, ಸಂಮೋಹನ ವಿದ್ಯೆ ಅಂತಲೇ ಅದನ್ನು 64 ವಿದ್ಯೆಯಲ್ಲಿ ಕರೀತಾ ಇದ್ರು. ಅದನ್ನು ಈ ಯೋಗದ ಭಾಷೆಯಲ್ಲಿ ಯೋಗ ನಿದ್ರಾ ಅಂತ ಕರಿತೀವಿ, ಅದನ್ನೇ ಹೇಳ್ಕೊಡ್ತೀವಿ. ಅದೊಂದು 2 ದಿನದ ಕಾರ್ಯಾಗಾರ ಆಫ್ಲೈನ್ ಆದರೆ, ಇಲ್ಲದೇ ದಿನಕ್ಕೆ 1 ಗಂಟೆ ರೀತಿ ಒಂದು 5 ಗಂಟೆಗಳ ಕಾರ್ಯಾಗಾರ ಈ ರೀತಿ ಎಲ್ರಿಗೂ ತಲುಪುವ ಉದ್ದೇಶದಿಂದ ಆಫ್ಲೈನ್ ಸಮ್ಟೈಮ್, ಕೆಲವು ಸಾರಿ ಆನ್ಲೈನಲ್ಲಿ ಹೆಚ್ಚು ಜನಕ್ಕೆ, ಸಾಮಾನ್ಯ ಹಳ್ಳಿ ಜನಕ್ಕೂ ಸಿಗಬೇಕು ಅನ್ನೋ ದೃಷ್ಟಿಯಿಂದ, ಮತ್ತು ವಿದೇಶದವ್ರಿಗೂ ಕೆಲವು ಸಾರಿ ಆಫ್ಲೈನ್ ಆದರೆ ಆಗಲ್ಲ, ಎಲ್ಲ ಕೆಟಗರಿ ಜನಕ್ಕೂ ರೀಚ್ ಆಗಲಿ ಅನ್ನೋ ದೃಷ್ಟಿಯಿಂದ ಸಿಗಲಿ ಈ ವಿದ್ಯೆ. ಯಾಕೆಂದರೆ ನಾವೆಲ್ಲ ಕಲಿಬೇಕಾದ್ರೆ ಹಿಮಾಲಯದಲ್ಲಿ ಅಲದು, ಬೇರೆ ಬೇರೆ ಗುಡ್ಡಗಾಡಿಗೆ ತುಂಬ ಕಷ್ಟಪಟ್ಟಿದ್ದು ಕೆಲವು ವಿದ್ಯೆಗಳನ್ನು. ಅವತ್ತಿನ ಕಾಲವೂ ಹಾಗೆ ಇತ್ತು, ಇಂಟರ್ನೆಟ್ ಇಲ್ಲದ ಕಾಲ. ಅಷ್ಟು ಕಷ್ಟಪಟ್ಟು. ಆದರೆ ಇವತ್ತಿನವರೆಗಾದರೂ ಅದು ಸುಲಭವಾಗಿ ತಲುಪಲಿ ಅಂತ ಹೇಳಿ ಕೋರ್ಸ್ ವೈಸ್ ಒಂದು ದಿನದ್ದು, 5 ದಿನದ್ದು, 2 ದಿನದ್ದು, ಹೀಗೆ ಒಂದೊಂದು ರೀತಿಯ ಕೋರ್ಸ್ಗಳು. ನಾನು ಹೇಳಿದಾಗ ಒಂದು ದಿನದಿಂದ ಹಿಡಿದು 7 ದಿನದವರೆಗೆ ಬೇರೆ ಬೇರೆಯ ಥರದ ಕೋರ್ಸ್ಗಳು. ಎಲ್ಲವನ್ನು ಕಲಿಬೇಕಾದ್ರೆ ನೀವು ಕನಿಷ್ಠ ಒಂದು ವರ್ಷ, 1.5 ವರ್ಷ ಅದಕ್ಕೋಸ್ಕರ ಡೆಡಿಕೇಟ್ ಮಾಡಬೇಕಾಗ್ತದೆ.